ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮಲ್ಲಿ ನಡೆದಂಥ ಒಂದು ಶೂಟೌಟ್ ಪ್ರಕರಣ ಇದೆಯಲ್ಲ, ಅಥವಾ ಹತ್ಯಾಕಾಂಡ ಪ್ರಕರಣ ಇದೆಯಲ್ಲ, ಅದು ಈಗ ದೇಶದಾದ್ಯಂತ ಒಂದು ಮೌನವನ್ನು ಸೃಷ್ಟಿ ಮಾಡಿದೆ. ಇದಕ್ಕೆ ಕಾರಣರಾದಂಥ ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಸದೆಬಡಲೇಬೇಕೆನ್ನುವ ಒಂದು ದೊಡ್ಡ ಹಠಕ್ಕೆ ಭಾರತ ಕೂಡ ಬಂದು ನಿಂತಿದೆ. ಜೊತೆಗೆ ಅನೇಕ ರಾಜಕೀಯ ಮುಖಂಡರು ಕೂಡ ಪಾಕಿಸ್ತಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಮುಸ್ಲಿಂ ಮುಖಂಡರ ವಿರುದ್ಧ ಮಾತಾಡ್ತಾ ಇದ್ದಾರೆ ಮತ್ತು ಹಿಂದೂ ಮುಸ್ಲಿಮರ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಅಂತಹದೇ ಒಂದು ಸ್ಟೇಟ್ಮೆಂಟನ್ನು ಇದೀಗ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಮಾಧ್ಯಮ ಮಿತ್ರರು ಈ ಘಟನೆಯ ಬಗ್ಗೆ, ಪಾಕಿಸ್ತಾನ ಪ್ರಚೋದಿತ ಉಗ್ರಗಾಮಿಗಳು ಪೆಹಲ್ಗಾಮಲ್ಲಿ 28 ಹಿಂದೂಗಳನ್ನು ಹತ್ಯೆ ಮಾಡಿದ ಪ್ರಕರಣದಲ್ಲಿ ಯತ್ನಾಳ್ ಅವರ ಬಗ್ಗೆ ಕೇಳಿದಾಗ, ಯತ್ನಾಳ್ ಅವರನ್ನ ಕೇಳಿದಾಗ ಯತ್ನಾಳ್ ಅವರು ಕೂಡ ಒಂದು ದೊಡ್ಡದಾದ ವಿಷಯವನ್ನು ತೆರೆದಿಟ್ಟಿದ್ದಾರೆ. ಹಾಗಾದ್ರೆ ಈ ಉಗ್ರಗಾಮಿಗಳ ಬಗ್ಗೆ ಮತ್ತು ಮುಸ್ಲಿಂ ಮುಖಂಡರ ಬಗ್ಗೆ ಮತ್ತು ಮುಸ್ಲಿಂ ಸಮುದಾಯದ ಬಗ್ಗೆ ಯತ್ನಾಳ್ ಅವರು ಹೇಳಿದ್ದೇನು, ಯತ್ನಾಳ್ ಅವರ ಬಾಯಿಂದ ಬಂದಂತಹ ಸತ್ಯವೇನು ಎನ್ನುವುದನ್ನು ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಎಸ್ ವೀಕ್ಷಕರೇ, ನಿನ್ನೆ ನಡೆದಂಥ ಒಂದು ಹತ್ಯಾಕಾಂಡ ಇದೆಯಲ್ಲ, ಪಾಕಿಸ್ತಾನ ಪ್ರಚೋದಿತ ಉಗ್ರಗಾಮಿಗಳು ಜಮ್ಮು ಕಾಶ್ಮೀರದ ಶ್ರೀನಗರದ ಪೆಹಲ್ಗಾಮ್ನ ಬಳಿ ಇರುವಂತಹ ಬಸ್ರೇನ್ ಹುಲ್ಲುಗಾವಲಿನಲ್ಲಿ ನಡೆಸಿದಂಥ ಒಂದು ಹತ್ಯಾಕಾಂಡ, ಶೂಟೌಟ್ ಪ್ರಕರಣ ಇದೀಗ ಎಲ್ಲರನ್ನು ಕೂಡ, ಅಂದರೆ 28 ಜನರ ಕುಟುಂಬಸ್ಥರ ಕುಟುಂಬವನ್ನೇ ಅಕ್ಷರಶಃ ನಾಶ ಮಾಡಿಬಿಟ್ಟಿದೆ, ಅವರ ಬದುಕನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇದೀಗ ಪ್ರಧಾನಿ ಮೋದಿಯವರು ಕೂಡ ಒಂದು ನಿರ್ಣಯಕ್ಕೆ ಬಂದಂತಿದೆ. ಈಗ CCS meeting ಕೂಡ ನಡೀತಾ ಇದೆ. ಆ CCS ಮೀಟಿಂಗ್ನಲ್ಲಿ ಪ್ರಧಾನಮಂತ್ರಿ ಮೋದಿ, ಅಜಿತ್ ದೋವಲ್, ವಿದೇಶಾಂಗ ಸಚಿವರು, ರಕ್ಷಣಾ ಸಚಿವರು ಮತ್ತು ಗೃಹ ಇಲಾಖೆಯ ಮುಖ್ಯಸ್ಥರಾದಂಥ ಅಮಿತ್ ಶಾ ಎಲ್ಲರೂ ಕೂಡ ಈಗ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಮೀಟಿಂಗ್ ಮೇಲೆ ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಆ ಮೀಟಿಂಗನ್ನು ಸಾರಾಂಶನ ಒಂದು ಲೈನ್ನಲ್ಲಿ ರಾಷ್ಟ್ರಪತಿಯವರಿಗೂ ಕೂಡ ಕಳಿಸಿ, ನಾವು ಹೀಗೀಗೆ ಮಾಡ್ತೇವೆ, ಹೀಗೀಗೆ ಮಾಡ್ತೇವೆ ಎನ್ನುವ ಒಂದು ಸಂದೇಶವನ್ನು ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಈಗ ಏನೆಲ್ಲ ಮಾಡಬೇಕು ಅದು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದಾದ ನಂತರ ಅದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇಡೀ ದೇಶದಾದ್ಯಂತ ಎಲ್ಲ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಆ ಪ್ರಾದೇಶಿಕ ಪಕ್ಷಗಳಿರ್ಬೋದು, ಎಲ್ಲ ಪಕ್ಷಗಳು ಕೂಡ ಕೇಂದ್ರ ಸರ್ಕಾರದ ಜೊತೆಗೆ ನಿಲ್ಲಬೇಕು ಎನ್ನುವ ಅನೇಕ ಮುಖಂಡರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ಏನೇ ಕೂಡ ನಮ್ಮಲ್ಲಿ ಭೇದ ಭಾವ, ಅಸಮಾಧಾನ ಇದ್ರೂ ಕೂಡ ನಾವು ಇಂಥ ಕಷ್ಟದ ಸಮಯದಲ್ಲಿ ದೇಶದ ಪರವಾಗಿ, ಸರ್ಕಾರದ ಪರವಾಗಿ ಇರಬೇಕಾಗುತ್ತೆ. ಸರ್ಕಾರ ಯಾವುದೇ ನಿರ್ಣಯವನ್ನು ಕೈಗೊಂಡ್ರು ಕೂಡ ನಾವು ಅವರ ಪರವಾಗಿ ನಿಲ್ಲಬೇಕಾಗುತ್ತೆ ಎನ್ನುವ ಸ್ಟೇಟ್ಮೆಂಟ್ಗಳು ಕೂಡ ಬರ್ತವೆ. ಮತ್ತೊಂದು ಕಡೆ ಅಮಿತ್ ಶಾ ಅವರು ಪೆಹಲ್ಗಾಮ್ನ ಒಂದು ಏರಿಯಲ್ ವ್ಯೂವನ್ನು ನೋಡಿಕೊಂಡು ಅಲ್ಲಿಯ ಸ್ಥಳ ಸಮೀಕ್ಷೆಯನ್ನು ಕೂಡ ಮಾಡಿ ಬಂದಿದ್ದಾರೆ. ಇದೀಗ ಅವರು ಮೋದಿ ಜೊತೆ ಮೀಟಿಂಗ್ನಲ್ಲಿದ್ದಾರೆ. ಇದಾದ ನಂತರ ಯಾವೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದರ ಮುಂದುವರೆದ ಭಾಗವಾಗಿ ಯತ್ನಾಳ್ ಅವರನ್ನು ಕೂಡ ಪತ್ರಕರ್ತರು ಮಾತಾಡಿಸಿದಾಗ ಅಥವಾ ಯತ್ನಾಳ್ ಸ್ವತಃ ಪತ್ರಕರ್ತರ ಜೊತೆ ಮಾತಾಡುವಾಗ ಹೇಳಿದಿಷ್ಟು, ಈ ಹಿಂದೂ ಮುಸ್ಲಿಂ ಇದೆಯಲ್ಲ, ಆ ಜಗಳ ಇನ್ನೂ ಮುಂದುವರಿತಾನೆ ಇದೆ. ಅದಕ್ಕೆ ಕಾರಣ ನೆಹರು ಮತ್ತು ಮಹಾತ್ಮ ಗಾಂಧಿಯವರು.
ಈ ಹಿಂದೂ ಮುಸ್ಲಿಂ ಈ ಜಗಳಾಟ ಕಿತ್ತಾಟ ಎಲ್ಲದಕ್ಕೂ ಕಾರಣ ಸ್ವಾತಂತ್ರ್ಯದ ನಂತರ ಆದಂಥ ಈ ದೇಶ ವಿಭಜನೆ ಅಂತ ಒಂದು ಸಂಘಟನೆ ಇತ್ತಲ್ಲ, ದೇಶ ವಿಭಜನೆ ಎನ್ನುವ ಒಂದು ಪ್ರಕರಣ ಇದೆಯಲ್ಲ, ಆ ಪ್ರಕರಣಕ್ಕೆ ಮುಖ್ಯವಾದ ಕಾರಣ ಅದು ಯಾರಂದ್ರೆ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರು ಅಂತ ಸ್ಫೋಟಕವಾದ ಹೇಳಿಕೆಯನ್ನು ಕೊಡ್ತಾರೆ. ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ 1941-42ರಲ್ಲಿ ಅಂಬೇಡ್ಕರ್ ಅವರು ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕದಲ್ಲಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಿಮಗೆ ದೇಶ ವಿಭಜನೆ ಅಂತ ಬಂದಾಗ ಹಿಂದೂಗಳ ರಾಷ್ಟ್ರವೇ ಬೇರೆ ಆಗಬೇಕಾಗತ್ತೆ, ಮುಸ್ಲಿಂ ರಾಷ್ಟ್ರವೇ ಬೇರೆ ಬೇರೆ ಆಗಬೇಕಾಗತ್ತೆ ಎನ್ನುವ ಸಲಹೆಯನ್ನು ಕೂಡ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರಿಗೆ ಕೊಟ್ಟಿರ್ತಾರೆ. ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತಲ್ಲ, 1947 ಸ್ವಾತಂತ್ರ್ಯ ಸಿಕ್ಕಾಗಲೂ ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲಿ 2 ದಿನಕ್ಕೆ ಮೊದಲು ಜಿನ್ನಾ ಅವರು ಕೂಡ ಮಹಾತ್ಮ ಗಾಂಧಿಯವರ ಜೊತೆ ಸುದೀರ್ಘವಾದ ಮಾತನಾಡ್ತಾರೆ. ನಮಗೆ ಯಾವುದೇ ಕಾರಣಕ್ಕೂ ಭಾರತ ಜೊತೆ ಇರ್ಲಿಕ್ಕಾಗಲ್ಲ, ನಮ್ಮ ದೇಶವನ್ನು ಸ್ವತಂತ್ರವಾಗಿ ನಮ್ಗೆ ಸಪರೇಟ್ ಕೊಟ್ಬಿಡಿ, ಈಗಲೇ ದೇಶ ವಿಭಜನೆಯನ್ನು ಮಾಡಿಬಿಡಿ, ಆವಾಗ ಒಂದು ಕ್ಲಿಯರ್ ಆದಂಥ ಡೆವಲಪ್ಮೆಂಟ್ ಆಗುತ್ತೆ. ನಾವು ಪಾಕಿಸ್ತಾನವನ್ನು ತಗೊಳ್ತೇವೆ, ಪಾಕಿಸ್ತಾನ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಜೊತೆಗೂಡಿ ನಾವು ಮುಸ್ಲಿಂ ರಾಷ್ಟ್ರವನ್ನು ಕಟ್ತೇವೆ, ನೀವು ಹಿಂದೂ ರಾಷ್ಟ್ರವನ್ನು ಕಟ್ಟಿ ಅನ್ನುವುದರ ದೃಷ್ಟಿಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಜೊತೆಗೆ ಅದಕ್ಕೆ ಬೇಕಾದಂಥ ಪೂರಕ ತಯಾರಿಯನ್ನು ಕೂಡ ಮಾಡ್ತಾರೆ. ಆದರೆ ಇದಕ್ಕೆ ಒಪ್ಪದಂತ ಅಂಬೇಡ್ಕರ್ ಅವರು, ಇಲ್ಲ, ಪಾಕಿಸ್ತಾನವೇ ಬೇರೆ ಆಗ್ಬೇಕಾಗತ್ತೆ, ಹಿಂದೂ ಬೇರೆ ಆಗ್ಬೇಕಾಗತ್ತೆ ಅನ್ನೋ ನಿಟ್ಟಿನಲ್ಲಿ ಏನಾದರೂ ನೀವು ಮುನ್ನಡೆ ನಿಟ್ಟರೆ ಅದು ಧರ್ಮ ಆಧಾರಿತವಾಗಿ ಆಗ್ಬೇಕಾಗತ್ತೆ, ಹಿಂದೂಗಳೆಲ್ಲ ಭಾರತದಲ್ಲಿ ಇರಬೇಕಾಗತ್ತೆ, ಎಲ್ಲ ಮುಸ್ಲಿಮರು ಕೂಡ ಪಾಕಿಸ್ತಾನಕ್ಕೆ ಹೋಗ್ಬೇಕಾಗತ್ತೆ ಅನ್ನೋ ಸಲಹೆಯನ್ನ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರು ಕೊಡ್ತಾರೆ. ಆದರೆ ಅದಕ್ಕೆ ಒಪ್ಪದಂತ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರು ಎಲ್ಲ ಮುಸ್ಲಿಮರನ್ನ, ಅಂದ್ರೆ ಯಾವ ಮುಸ್ಲಿಮರಿಗೆ ಭಾರತದಲ್ಲಿ ಇರುವಂತ ಇಷ್ಟ ಇರುತ್ತಲ್ಲ ಅವರು ಭಾರತದಲ್ಲಿ ಇರ್ಬೋದು, ಆದರೆ ಯಾವ ಮುಸ್ಲಿಂ ಯಾವ ಹಿಂದೂ ಕೂಡ ಪಾಕಿಸ್ತಾನದಲ್ಲಿ ಇರಬಾರ್ದು ಎನ್ನುವ ಒಂದು ಪ್ರಕಟಣೆಯನ್ನ, ಒಂದು ಹೋರಾಟವನ್ನ, ಒಂದು ಅನಿಸಿಕೆಯನ್ನ ಜಿನ್ನಾ ಅವರು ಹೇಳ್ತಾರೆ. ಹಾಗಾಗಿ ಬಹುತೇಕ ಹಿಂದೂಗಳು ಪಾಕಿಸ್ತಾನದಿಂದ ಭಾರತಕ್ಕೆ ಬಂದ್ಬಿಡ್ತಾರೆ. ಆದರೆ ಭಾರತದಲ್ಲಿದ್ದಂಥ ಮುಸ್ಲಿಮರು ಯಾರು ಕೂಡ ಪಾಕಿಸ್ತಾನದ ಕಡೆ ಮುಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನ ದೇಶ ವಿಭಜನೆ ಆಗುತ್ತೆ. ಭಾರತದಲ್ಲಿ ಸುಮಾರು 20% ಅಷ್ಟು ಮುಸ್ಲಿಮರು ಇರ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಕೇವಲ 1ರಿಂದ 2% ಹಿಂದೂಗಳು ಕೂಡ ಇರೋದಿಲ್ಲ. ಇಂಥ ಒಂದು ಘಟನೆಯನ್ನ, ಇಂಥ ಒಂದು ಪ್ರಸಂಗವನ್ನ ಯತ್ನಾಳ್ ಅವರು ಇವತ್ತು ನೆನೆದುಕೊಂಡು ಹೇಳ್ತಾರೆ, ಏನಾದರೂ ಮುಸ್ಲಿಮರು ಅಥವಾ ಮುಸ್ಲಿಂ ಭಯೋತ್ಪಾದಕರು ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ ಅನ್ನೋದಾದ್ರೆ ಅದಕ್ಕೆ ಮೂಲವಾದ ಕಾರಣ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರು ಅಂತ ಹೇಳೋದರ ಮುಖಾಂತರ ಇದೀಗ ಮತ್ತೊಂದು ಹೊಸ ವರಸೆಯನ್ನ ಹೇಳಿದ್ದಾರೆ. ಯಾಕಂದ್ರೆ ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಇದು ಅಂಬೇಡ್ಕರ್ ಅವರು ಸ್ವತಃ ಹೇಳಿದಂತ, ಸ್ವತಃ ಎರಡು ದಿನಗಳ ಹಿಂದೆ ಹೇಳಿದಂತ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಅಂದ್ರೆ ಸ್ವಾತಂತ್ರ್ಯ ಸಿಕ್ಕುವ ಮೊದಲು 2 ದಿನ ಮೊದಲು ಯಾವಾಗ ದೇಶ ವಿಭಜನೆಯ ಮಾತುಕತೆ ಆಗುತ್ತಲ್ಲ, ಆಗ ಸ್ವತಃ ಅಂಬೇಡ್ಕರ್ ಅವರು ನೆಹರು ಮತ್ತು ಗಾಂಧಿ ಅವರಿಗೆ ಒಂದು ಸಲಹೆಯನ್ನ ಕೊಟ್ಟಂತ ವಿಷಯವನ್ನು ಇದೀಗ ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದೇ ಕಾರಣಕ್ಕಾಗಿ ಒಂದು ವೇಳೆ ಮುಸ್ಲಿಮರು ಪಾಕಿಸ್ತಾನದಲ್ಲಿದ್ದರೆ, ಹಿಂದೂಗಳು ಭಾರತದಲ್ಲಿದ್ದರೆ ಇಂಥ ಘಟನೆಗಳು ನಡೀತಾ ಇರಲಿಲ್ಲ, ಅವರವರೇ ಕಚ್ಚಾಡ್ಕೊಂಡು ಸಾಯ್ತಾ ಇದ್ರು ಎನ್ನುವ ಸ್ಟೇಟ್ಮೆಂಟ್ ಕೂಡ ಯತ್ನಾಳ್ ಅವರು ಕೊಡ್ತಾರೆ. ನೋಡಿ, ಇದು ಏನಾಗಿದೆ ಅಂದ್ರೆ ಯಾವ ಕಾರಣಕ್ಕೂ ಕೂಡ ಭಾರತದಲ್ಲಿ ಮುಸ್ಲಿಂ ಇರಬಾರ್ದು ಎನ್ನುವ ಧೋರಣೆಯನ್ನ ಯತ್ನಾಳ್ ಅವರು ತಾಳಿದಂತಿದೆ. ಆದ್ರೆ ಎಲ್ಲಾ ಮುಸ್ಲಿಮರು ಕೂಡ ಹಾಗೆ ಅನ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲೂ ಕೂಡ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಎಲ್ಲರೂ ಕೂಡ ಹಿಂದೂ ಮುಸ್ಲಿಮರು ಒಟ್ಟೊಟ್ಟಿಗೆ ಬಾಳ್ತಾರೆ. ಅವರ ಹಬ್ಬಗಳಲ್ಲಿ ಹಿಂದೂಗಳು ಹೋಗಿ ಆ ಪಾಯಸವನ್ನು ಕುಡಿತಾರೆ. ನಮ್ಮ ದೀಪಾವಳಿಯಲ್ಲಿ ಅವರು ಕೂಡ ಹಬ್ಬವನ್ನು ಆಚರಿಸ್ತಾರೆ. ಗಣೇಶನನ್ನು ಕೂಡ ಮುಸ್ಲಿಮರು ಕೂರಿಸ್ತಾರೆ. ಹಾಗಾಗಿ ಒಂದೇ ಒಂದೇ ಸ್ಟೇಟ್ಮೆಂಟ್ ಇಂದ ಎಲ್ಲರೂ ಕೂಡ, ಒಂದೇ ಸ್ಟೇಟ್ಮೆಂಟ್ ಇಂದ ಎಲ್ಲರನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿ ತೂಗ್ಲಿಕ್ಕೆ ಆಗುದಿಲ್ಲ. ಆದ್ರೂ ಕೂಡ ಈ ಹಿಂದೂ ಮುಸ್ಲಿಂ ಜಗಳ ಅಥವಾ ಪಾಕಿಸ್ತಾನ ಪದೇ ಪದೇ ನಮ್ಮಲ್ಲಿ ಯಾಕೆ ಅಟ್ಯಾಕ್ ಮಾಡ್ತಿದೆ ಎನ್ನುವುದನ್ನ ಮನಗಂಡಂತ ಯತ್ನಾಳ್ ಅವರು ತಮ್ಮ ಭರವಸೆಯನ್ನು ಹೇಳಿದ್ದಾರೆ. ಯಾಕಂದ್ರೆ ಅವರಿಗೂ ಪಾಕಿಸ್ತಾನದವರಿಗೂ ಅರ್ಥ ಆಗ್ತದೆ, ಯಾಕೆ ಹಿಂದೂ ಮತ್ತು ಮುಸ್ಲಿಮರು ಇಲ್ಲಿ ಚೆನ್ನಾಗಿಲ್ಲ ಎನ್ನುವ ಭಾವನೆಯನ್ನು ಇಟ್ಕೊಂಡು ಪದೇ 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 ಹಿಂದೂಗಳ ಮೇಲೆ ಪಾಕಿಸ್ತಾನ ಪ್ರಚೋದಿತ ಮುಸ್ಲಿಂ ಉಗ್ರವಾದಿಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ ಎನ್ನುವುದು ನೇರ ಆರೋಪವನ್ನ ಇದೀಗ ಯತ್ನಾಳ್ ಅವರು ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ಹೇಳಿದಂತ ಒಂದು ಪಾಯಿಂಟ್ ಅಜೆಂಡಾ ಅಂದ್ರೆ, ಯಾವ ಕಾರಣಕ್ಕೂ ಕೂಡ ದೇಶ ವಿಭಜನೆ ಆಗುವಂತ ಒಂದು ಸಂದರ್ಭದಲ್ಲಿ ಎಲ್ಲ ಮುಸ್ಲಿಮರು ಕೂಡ ಪಾಕಿಸ್ತಾನದಲ್ಲಿ ಇರಬೇಕಿತ್ತು, ಎಲ್ಲ ಹಿಂದೂಗಳು ಕೂಡ ಹಿಂದೂ ರಾಷ್ಟ್ರವಾದಂಥ ಭಾರತದಲ್ಲಿ ಇರಬೇಕಿತ್ತು. ಹಾಗೆ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಮುಸ್ಲಿಮರು ಹಿಂದೂಗಳ ಮೇಲೆ ಅಟ್ಯಾಕ್ ಅನ್ನು ಮಾಡ್ತಾ ಇರಲಿಲ್ಲ. ಆದರೆ ಯಾವ ಕಾರಣಕ್ಕಾಗಿ ಭಾರತದಲ್ಲಿ ಹಿಂದೂ ಮುಸ್ಲಿಮರು ಒಟ್ಟಿಗಿದ್ರಲ್ಲ, ಅದನ್ನ ಸಹಿಸಿಕೊಳ್ಳಿಕ್ಕೆ ಆಗದಂತ ಮುಸ್ಲಿಂ ಉಗ್ರವಾದಿಗಳು ಸಪರೇಟ್ ಆದಂತ ಮುಸ್ಲಿಂ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಪದೇ ಪದೇ ಇಲ್ಲಿ ಅನೇಕ ಮುಸ್ಲಿಮರು ಕೂಡ ಹಿಂದೂಗಳ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಅನೇಕ ಪಾಕಿಸ್ತಾನ ಪ್ರಚೋದಿತ ಮುಸ್ಲಿಮರು ಇಂಡಿಯಾದಲ್ಲಿ ಇದ್ದಾರಲ್ಲ, ಅವರು ಕೂಡ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಎನ್ನುವ ಸ್ಟೇಟ್ಮೆಂಟ್ ಕೊಡ್ತಾರೆ. ಜೊತೆಗೆ ಹಿಂದೂಗಳ ಮೇಲೆ ಪದೇ ಪದೇ ಅಟ್ಯಾಕ್ ಅನ್ನು ಮಾಡಿ ಹಿಂದೂ ಧರ್ಮವನ್ನು ಅಳಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರುವ ಎಲ್ಲಾ ಮುಸ್ಲಿಮರು ಕೂಡ ಪಾಕಿಸ್ತಾನಕ್ಕೆ ಹೋಗಬೇಕು ಎನ್ನುವ ನೇರವಾದ ಎಚ್ಚರಿಕೆಯನ್ನು ಕೊಟ್ಟು ಇದೀಗ ಹೊಸ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಏನೇ ಆಗಲಿ, ಇಂಥ ಸಂದರ್ಭದಲ್ಲಿ ಯಾವ ಸ್ಟೇಟ್ಮೆಂಟ್ಗೆ ಬೆಲೆ ಕೊಡಬೇಕು ಬೇಡ ಅನ್ನೋದಕ್ಕಿಂತ ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾರತ ಸರ್ಕಾರದ ಜೊತೆಗಿರಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.